ಗಂಡಾದ್ರೆ ಗಣೇಶ, ಹೆಣ್ಣಾದ್ರೆ ಲಕ್ಷ್ಮಿ.
ನಾನು ಬರಲ್ಲ, ನಾನು ನೆಕ್ಸ್ಟ್ ನಾನು ನಿಜವಾಗ್ಲೂ ಬರಲ್ಲ. 8 ಅವರ್ ಶಾಪಿಂಗ್ ಮಾಡಿರೋದು ಜಸ್ಟ್ ಒಂದೇ ಒಂದು ಸೀರೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅದೆಲ್ಲ ಆಯಿತು ಬೆಳಗ್ಗೆನೆ. ಇವಾಗ ಬೆಳಗ್ಗೆ ಹಾಸ್ಪಿಟಲ್ದೆಲ್ಲ ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಹೋಗ್ತಿದೀವಿ. ಎಂತಕ್ಕೆ? ಸ್ಯಾರಿ ತರಕ್ಕೆ.
ಇನ್ನು ಚಿಕ್ಕಪೇಟೆ ಚಿಕ್ಕಮ್ಮನ ನೋಡೋಕೆ.
ಸ್ಯಾರಿ ತರಕ್ಕೆ.
ಯಾವ ಕಡೆನೆ? ಮಾಧವರ ಕಡೆ. ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಅವ್ರೆ. ಈ ಚಿಕ್ಕಪೇಟೆಗೆ ಯಾವಾಗ ಬಂದರೂ ಇದೆ. ವೀಕೆಂಡಲ್ಲಿ, ವೀಕ್ ಡೇಸಲ್ಲಿ ಹೋಗೋಣ ಅಂತ ಅಂದರೆ ಈ ಅಮ್ಮ ಕೇಳಲ್ಲ,
ನಿನ್ನೆ ಬರ್ಲಿಲ್ಲ ನೀನು, ನಾನಲ್ಲ.
ನಮಗೆ ಹಿಂಸೆ ಕೊಟ್ಟು ಇಕ್ತಾಳೆ. ನೋಡಿ, ಇಲ್ಲಿ ಎಲ್ಲಿ ಇಲ್ಲಿ ಸ್ಯಾಲ್ರಿ ಇದು ಮಾಡೋದು, ಈ ರೇಂಜಿಗೆ ಜನ ಇದೆ. ಸ್ವಲ್ಪ ಜನ ಜಂಗುಳಿ ಕ್ರಾಸ್ ಆಗಿ ಇವಾಗ ಹೋಗ್ತಾ ಇದೀವಿ. ಈ ಅಮ್ಮಂಗೆ ನಿಜ ಬುದ್ಧಿ ಬರಲ್ಲ, ನಾವು ಹೇಳಿದ್ರು ಕೇಳಲ್ಲ, ಸ್ವಂತ ಬುದ್ಧಿನೂ ಇಲ್ಲ. ಯಾವಾಗಲೂ ಶನಿವಾರ ಭಾನುವಾರನೇ ಪ್ಲ್ಯಾನ್ ಮಾಡ್ತಾಳೆ ನನ್ನ ಜೀವ ಹಿಂಡಕ್ಕೆ.
ಹೌದು,
ಇನ್ನೇನು ಮಾಡೋಕ್ಕಾಗುತ್ತೆ, ಹಣೆ ಬರ ಕಟ್ಕೊಂಡ್ಬಿಟ್ಟಿದ್ದೀವಿ ಅಂದ್ರೆ ಬರ್ಬೇಕಷ್ಟೆ. ಇವಾಗ ಆಲ್ಮೋಸ್ಟ್ ನಿಯರ್ ಬಂದಿದ್ದೀವಿ.
ನಾನು ನಿನ್ನೆನೆ
ಈ ಅಮ್ಮಂಗೆ ದಾರಿನೂ ಗೊತ್ತಿಲ್ಲ, ಹಿಂಗ ಹಂಗ ಅಂತ ಬೇರೆ ತಲೆಗೆ ಹಾಕ್ತಾಳೆ. ಜೋರಾಗಿ ಎಳ್ಕೊಂಡು ಹೋಗಂಗಿಲ್ಲ, ನಿಧಾನಕ್ಕೆ ಹೋಗ್ಬೇಕು, ನಿಧಾನಕ್ಕೆ ಬರಬೇಕು. ಏನು ಮಾಡೋಣ? ಬಾ ಬಾ ಬಾ. ಬಂದಿರ್ಬೇಕು, 20 ಸಲ ಹಾರನ್ ನೋಡೋಕೆ ಕಾಲ್ ತಲೆ ನೋಡ್ಬೇಕು. ಮತ್ತೆ ನಡಿ, ಅಲ್ಲಿಗೆ ಹೋಗೋಣ. ಇಲ್ಲಿ ಯಾಕೆ ಬರ್ಬೇಕು ನಾವು ಮತ್ತೆ ಅಷ್ಟು ದೂರದಿಂದ?
ಇಷ್ಟು ಕರೆಕ್ಟಾಗಿ ಅದು.
ಮತ್ತೆ ನಾವು ಯಾರು ಹೇಳು? ಹಾಂ, ಪಕ್ಕ ಪಕ್ಕ ಕರ್ಕೊ ಬರ್ತೀವಿ. ಕಸ್ಟಮರ್ ಇದ್ದಾರೆ, ಆಚೆ ಕಳಿಸು.
ಸೊ
ಆಲ್ರೆಡಿ ಶಾಪಿಂಗ್ ಮಾಡ್ತಾ ಅವ್ರೆ, ಆಲ್ರೆಡಿ ಶಾಪಿಂಗ್ ಮಾಡ್ತಾ ಅವ್ರೆ. ನೋಡಿ, ಅಮ್ಮಂಗೆ ಚೆನ್ನಾಗಿರುವಂತ ಎಷ್ಟು ಚೆನ್ನಾಗೈತೆ ಇದು.
ಗುರು, ಇದು ನೋಡು ಗುರು, ಜಾತ್ರೆ ಇಲ್ಲಿ ನೋಡು.
ಆಯ್ತು, ಅದು ನೋಡು. ಆಯ್ತು, ಡಿಸೈನ್ ಬೇರೆ ತಗೋ, ಆಯಿತು.
ಬೇಡ, ಇದೇ ಪರವಾಗಿಲ್ಲ, ಬಟ್ ಸ್ಟಿಲ್ ಇದು ಬೇಡ ನನಗೆ. ದಪ್ಪ ಸ್ಯಾರಿ
ಮತ್ತೆ ಇನ್ಯಾವ ಥರ Similar?
Similar same.
ಓ, ಸಿಮಿಲರೇ ತಂದ್ಬಿಟ್ರು. ಇಲ್ಲೇ ಐತೆ ನೋಡು,
ಸಿಮಿಲರ್ ಇಲ್ಲ.
Light dark ಬರುತ್ತೆ, ಲೈಟ್ ಡಾರ್ಕ್ ಅಷ್ಟೇ.
almost same ಐತೆ.
ಹಾ, ಈ ಚೆಕ್ಸ್ ಅಲ್ಲಿ ಯಾವುದು ಇಲ್ವಾ?
ಅಷ್ಟೇ ಅಷ್ಟೇ. ಒಂದು ಯಾವುದೋ ತಂದವ್ರು ನೋಡು.
ಇದೆ, ಕಲರ್ ಬೇರೆ ಇದೆ.
ಬೇರೆ ಇದ್ರಲ್ಲಿ ಗ್ರೀನ್ ಬಾರ್ಡರ್ ಇದು ಬೇಡ.
ಯಾಕೆ?
ಬಾರ್ಡರ್ ಇಲ್ಲ ಇದು. ಬಾರ್ಡರ್ ಬಾರ್ಡರ್ ಇಲ್ಲಿ ಇನ್ನೊಂದು ಕೊಡಿ.
ಹೌದಾ? ಬಾರ್ಡ್ರು ತಗೊಂಡ್ರೆ ಆಯ್ತು.
ಡ್ರೆಸ್ ಮಾಡಲ್ಲ, ಉಡೋದೇ ಇಲ್ಲ ಅನ್ಸುತ್ತೆ.
ನಾವು ಇನ್ಫ್ಲೂಯೆನ್ಸರ್ಸ್ ಆಗಿ ಅಷ್ಟೊಂದೆಲ್ಲ ಇನ್ವೆಸ್ಟೇ ಮಾಡಲ್ಲ ನಾವು.
ಬೇಡ ಕಣೋ, ತೆಗಿ.
ನೋಡಿ, ಈ ಟೈಪ್ ಅಲ್ಲಿ ಬರುತ್ತೆ.
ಚೆನ್ನಾಗಿದ್ದಲ್ಲ?
ಅದ್ ತಗೊಳ್ಳಿ ಸರ್, ಚೆನ್ನಾಗಿದೆ ಅದು.
ಹಾಂ,
ಇದಾಗ್ಬೋದು ತಗೊಳ್ಳಿ, ಎರಡಿದೆ ಗ್ರೀನ್ ಅದಾದ್ರೆ
ಅಣ್ಣ, ಇದು ಈ ತರದ್ರಲ್ಲಿ
ಅದೊಂದೇ ಪೀಸ್ ಇರೋದು, ಅದ ಡಿಸೈನರ್ ಪೀಸ್ ಅದು. ಆರ್ಡರ್ ಕೊಟ್ಟು ಮಾಡ್ಸಿರೋದು.
ಈ ತರದ್ರಲ್ಲಿ
ಅವೆರಡೇ ಆರ್ಡರ್ ಕೊಟ್ಟು ಮಾಡಿ.
ಇವರು ತುಂಬ ಪರ್ಟಿಕ್ಯುಲರು. ಒಂದು 4 ಫೋಟೋ ಇಟ್ಕೊಂಡು ಆ 4 ಫೋಟೋದಲ್ಲಿ ಇರೋದು ಸಿಕ್ಕರೆ ಸಾಕು ಅಂತ ಕೇಳಿದ್ರು. ಅವರು ಇಲ್ಲ, ಇವಾಗಲೇ ಸೋಮವಾರ ಬರುತ್ತೆ ಸ್ಟಾಕು ಅಂತ ಹೇಳಿದ್ರು. ಸರಿ ಆಯಿತು, ಸೋಮವಾರನೇ ಬರ್ತೀವಿ ಅಂತ ಗೊತ್ತವ್ರೆ. ಸುಮ್ಮನೆ ನಾಯಿ ಅಲಿಸ್ದಂಗೆ ಅಲಿಸ್ತಾರೆ. ಚಿಕ್ಕಪೇಟೆ ಏನು ಇವ್ರು ತವ್ರ ಮನೆ ಅನ್ಕೊಂಬಿಟ್ಟವ್ರೆ ನೋಡಿ. ಎಷ್ಟು ಜನ ಅವ್ರೆ ಗುರು, ಇಷ್ಟು ಜನನ ದಾಟಿ ನಾವು ಒಂದು ಶಾಪಿಗೆ ಹೋಗ್ಬೇಕು ಅಂದರೆ 1 ಅವರ್ ಬೇಕು. ಇವ್ರಿಗೇನೋ ಅರ್ಥ ಆಗುತ್ತಾ ಅದು? ಫೈನಲಿ ಒಂದು ಶಾಪಿಗೆ ಬಂದ್ಬಿಟ್ಟೆ ಪಾಪು ನೀನು. ಕಳಾ ಮಂದಿರ್, ಕಳ್ಳರುಗಳು ಬರೋದೇ ಕಳಾ ಮಂದಿರ್.
All in one.
ಇವರು ಕಳ್ಳಿಗಳು. ಹಾಂ, ಅದೇ ನಮಗೂ ಗೊತ್ತಾಗ್ತಿಲ್ಲ. ಹೇಳು, ಏನು ಆಫರ್ ಇದೆ ಅಂತ.
ಕೇಳು ಕೇಳು.
ಇಲ್ಲಿದಾರಲ್ಲ ಜನ. ಏನು ಆಫರ್ ಇದೆ ಸರ್? ಏನೋ ಆಫರ್ ಇದೆ ಆಫರ್ ಇದೆ ಅಂತ ಕಿರಿಚ್ತಾ ಇದ್ರು, ಬಂದ್ವಿ. ಎಲ್ಲ ಇನ್ನೂ ಎಷ್ಟು ನೋಡ್ತೀಯ ನೀನು?
ಬ್ರೋ, 950 ಐತಿಲ್ಲ, ಈಗ ಗೊತ್ತಾಯ್ತು ರೆಡ್ ಕಾಲ್.
5?
ಬ್ರೋ, ಎಷ್ಟು ಬ್ರೋ?
ಅದೇ ಸ್ಯಾರಿ ಇವ್ರು ತಗೊಳ್ಳೋದು. ನೋಡು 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 ಅಂದರೆ ಏನು ನೋಡಿ? ನಮ್ಮ ಬಟ್ಟೆ ತಗೋಬೇಕಾದ್ರೆ ನಾವು ಸುಮ್ಮನೆ ತಗೊಳ್ಳಲ್ವ? ಸ್ಯಾರಿ ಬೇಕಂದ್ರೆ ತಗೋಬೇಕಾದ್ರೆ ಇಷ್ಟ ಇರೋದು. ಅದನ್ನ ಬಿಟ್ಟು ಅದನ್ನ ನೋಡು ನೋಡು, ಎಷ್ಟು ನೋಡಲಿ, ಇಷ್ಟು ನೋಡಿ ಆಗೈತೆ ಆಲ್ರೆಡಿ.
ಇಲ್ಲ, ಐತ್ ನೋಡು. ಏಯ್ ನೋಡು,
ಮಮ್ಮಿ ಹತ್ರ ಐತೆ ಅನ್ಸುತ್ತೆ ಆ ಕಲರು.
ಯಾವ ಕಲರ್? ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ ಹೇಳ್ದೆ,
ಇಲ್ಲ,
ಗೊತ್ತಿಲ್ಲ ಅಷ್ಟೇ.
ಈ ತರ ಗ್ರೀನ್ ಅಲ್ಲಿ ಇದೆಯಾ?
Modern green.
Bottle green combination ಇದ್ರೂ ಪರವಾಗಿಲ್ಲ. ಕಾಂಬಿನೇಷನ್
ಪಾಪ ಹಿಂಸೆ ಕೊಡ್ತಾವ್ರೆ ಅವನಿಗೆ.
ರೆಡ್ ಬಿಟ್ಟು ಬೇರೆ ಮರೂನ್.
ಕಾಂಬಿನೇಷನ್ ಇದ್ರೂ ಪರವಾಗಿಲ್ಲ, ರೆಡ್ ಬಂದ್ಮೇಲೆ ರೆಡ್ ಬಿಟ್ಟು ಬೇರೆದಿಲ್ವಾ? ಏನು ಹುಡುಗಿರು ಇದು ಯಾಕೆ ಹಿಂಗೆ ಆಡ್ತಾರೆ?
ಹುಡುಗರ ಬಟ್ಟೆ ಬಿಸ್ನೆಸ್ ಬೆಸ್ಟ್ ಅಲ್ವಾ? ನಾವು ಜಾಸ್ತಿ ನೋಡೋಕ್ಕೆ ಹೋಗಲ್ಲ, ಒಂದು ನೋಡ್ಬಿಟ್ಟು ತಗೊಂಡ್ಬಿಡ್ತೀವಿ.
ಹ್ಞೂ.
वो लड़के को वो लड़का का बिजनेस बहुत अच्छा है,
ಇದ್ ನೋಡು
ಹಾಂ,
वो लड़का नहीं देखता बहुत.
ನೀನ್ ನೋಡ್ದೆ ಇರ್ತೀಯ ನೀನು. ಸಚ್ಚು, ಈ ಎರಡರಲ್ಲಿ ನೋಡು ಸಚ್ಚು.
ಅದೇ ಚೆನ್ನಾಗಿದೆ.
ಯಾವ್ದು ಇದ? ಇದ್ ಕೊಡು. ನಿಮ್ ಮಗನ್ ಸೆಲೆಕ್ಷನ್ ಅಂತ
ಸುಮ್ಮನೆ ತರ್ದಾಯ್,
ವಿಡಿಯೋ
ನಂಗೆ ಅವೆಲ್ಲ ಗೊತ್ತಿಲ್ಲ. ಹಾ ಬಿಡು, ಇವ್ರು ಹೇಳಿದ್ರಲ್ಲ ಚೆನ್ನಾಗೈತೆ.
ಇದು ಚೆನ್ನಾಗಿದೆ.
ಎರಡು ತಗೊಳ್ಳಿ, ಎರಡು ಇಷ್ಟ ಇದೆ.
ಒಂದ್ ತಗೊಂಡ್ರೆ ಒಂದ್ free ಕೊಡ್ತೀರಾ?
Buy one get one.
ಇದ ಇದ ಅಂತ ಕನ್ಫ್ಯೂಷನ್.
ಹಾ,
ಕನ್ಫ್ಯೂಷನ್ ಮೀನ್ಸ್ ಅದು ತಗೊಳ್ಳಿ ಜಾಸ್ತಿ.
ಅವಲಕ್ಕಿ ಪಾಲಕ್, ಅವಲಕ್ಕಿ ಪಾಲಕ್ಕಿ ಕಾಂಚನ ಮಿನ ಡಾಮ್ ಡೂಮ್
ಅದು ಬಾರ್ಡರ್ ಅಷ್ಟು ಇದಾಗಿ ಕಾಣಿಸ್ತಾ
ಹಾಂ, ಮತ್ತೆ ಅದು ತಗೊಳ್ಳಿ.
ಕೈ ಕೊಟಸ್.
ಚೆನ್ನಾಗಿ ಬೇಕಂದ್ರೆ ಅದು ತಗೊಳ್ಳಿ.
ಈಗ ಹೇಳ್ತಾಳೆ ನೋಡಿ, ಎರಡು ಒಂದೇ ತರ ಇದೆ.
ಅದಿರ್ಲಿ, ಪೆಂಡಿಂಗ್ ಅಲ್ಲಿ ಇವೆರಡು ಇರ್ಲಿ.
ಹಾಂ.
Thank you. ಹಾ, ಯೋಗ ಲಕ್ಷ್ಮಿ ಸಿಲ್ಕ್ಸ್ ಇಲ್ಲೇ ಎರಡೆರಡು ಸಲ ಬಂದ್ಬಿಟ್ಟು ಸಿಗ್ಲೇ ಇಲ್ಲ ಅಂಗಡಿ, ಇವಾಗ ಸಿಕ್. ಹ್ಞೂ ಹಾಂ, ಇಲ್ಲೇ ಇದೆ ನೋಡಿ. ಬೋರ್ಡ್ ಕಾಣಿಸಲ್ಲ, ಬಟ್ ನೋಡ್ಕೊಂಬರ್ಬೇಕಷ್ಟೆ.
ಇದೇ ಯೋಗ.
ಇದೇ ಯೋಗ ಲಕ್ಷ್ಮಿ. ವಿಡಿಯೋ ಮಾಡಿದ್ದೀನಿ
ಕಂಪ್ಲೇಂಟು ಮಾಡಿ ಹಂಗೆ ವಿಡಿಯೋದಲ್ಲಿ. ಸೀರೆ ಬರಲ್ಲ, ಇಷ್ಟಿಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ.
ಗೈಸ್. ಯಾವತ್ತು ಹೆಂಡ್ತಿದ್ರ ಜೊತೆ ಶಾಪಿಂಗ್ ಬರಬಾರ್ದು.
ಸುಮ್ಮನೆ ಇದೆ.
ಮಹಾರಾಜಂಗೆ ಒಪ್ಸಕ್ಕಾಗದೆ ಮೈಸೂರು ಸಿಲ್ಕ್ ಸ್ಟಾರ್ಟ್ ಆಗಿದಂತೆ ನೋಡಿ. ಸೀರೆ ಅಂಗಡಿಗೆ
ಮಹಾರಾಜ, ನಿಮಗೆ ಸಮಾಧಾನ ಮಾಡಿದೆ ಸರ್.
ಬಂದು ಇದೊಂದು ತಿಳ್ಕೊಂಡಂಗಾಯ್ತು.
ಈಗ ನೀವು ನಿಮ್ಮ ಮನೆಯವ್ರನ್ನ ಒಪ್ಪಿಸ್ಬೇಕು.
ಹಾಂ, ನಾನೊಂದು ಓಪನ್ ಮಾಡ್ಬಿಡು
ಅವನ್ ಏನು ಮಾತಾಡ್ತಿಲ್ಲ, ಸುಮ್ಮನೆ ಕೂತವನ.
ಏನು ನೀವು ಹೇಳೋ ಪ್ರಕಾರ ರಿಕ್ವೆಸ್ಟ್ ಮಾಡ್ಬೇಕಾ? ನೀವು ಚಾಯ್ಸ್ ಮಾಡಿದ್ರೆ ಬಿಲ್
ಹಾಕ ತಗೊಳಕ ಇದು.
ತಗೊಳ್ಳೋ.
1 ಅವರ್ ಆಯ್ತು ಅನ್ಕೋ. ಹಾಂ, ಇನ್ನು 1 ಅವರ್ ಆದರೂ ಹಿಂಗೆ ಮುಂದೆಗಡೆ ಇಟ್ಕೊಂಡು ಕೂತಿರ್ತಾಳೆ, ಸೆಲೆಕ್ಟ್ ಮಾಡಲ್ಲ ಅವಳು. ಸರಿ ಬಾ, ಮನೆಗೆ ಹೋಗಿ ಇನ್ನೊಂದ್ಸಲ ಬರೋಣ, ಚಿಕ್ಕಪೇಟೆಗೆ ಹೋಗೋಣ. ಹಾಂ, ಅಲ್ಲಿರೋದೆಲ್ಲ ತೆಗಿಬೇಕಾ ಇವಾಗ?
ಅಲ್ಲಿರೋದೆಲ್ಲ ಪ್ಯೂರ್ ಆಗ ಪ್ಯೂರೇ ಅಲ್ವಾ? ಆ ಗ್ರೀನ್ ತೋರ್ಸು.
ಅಷ್ಟೇ. ಆಮೇಲೆ
ಅಲ್ಲಿದೆ ಸಖತ್.
ಹಿಂಗೆ ಆ ಗ್ರೀನ್ ಅಂದ ತಕ್ಷಣ ಪಟ್ಟಂತ ಅದೇನೇ ಎತ್ತಾರೆ ಅವರು. ಹಾಂ, ನಮ್ಮ ಮನೆಗೆ ಆಗದ ಮಾತನ್ನು.
ಏನಿದೆ ಪ್ರೈಸ್?
18,500 rupees.
ನೋಡಿ, ಇದು ಸಾಫ್ಟ್, ಇದು ಸಾಫ್ಟ್ ಇದೆ.
ಚೆನ್ನಾಯ್ತಾ? ಅಲ್ಲ, 50% ಆಫ್ ಮಾಡೋಣ ತಗೋ.
ಇದು ಮಾಡ್ತಾರ ಅವರು, ಕೊನೆವರೆಗೂ ನೋಡ್ಕೋಬೇಕು.
ಗಂಡನ್ ಜೇಬಿಗೆ ಕತ್ರಿ ಹಾಕ್ಬೇಡ. ಸೀರೆ ಒಡವೆ ಹುಡುಗ ಹುಡುಗಿ ಜಾಸ್ತಿ ನೋಡ್ಬಾರ್ದು. ಏನಿದು ಪ್ರೈಸು?
11
11,500.
ಸೊ ಇಷ್ಟೆಲ್ಲ ಸ್ಯಾರೀಸ್ ಎಲ್ಲ ನೋಡಾದ್ಮೇಲೆ ಕೆಲವೊಂದು ನಾನು ಟ್ರೈ ಮಾಡಿದೆ ಹೇಗೆ ಕಾಣುತ್ತೆ ಅಂತ. ಯಾಕೋ ಎಲ್ಲ ಕನ್ಫ್ಯೂಷನ್ ಆಗ್ತಾಯಿತ್ತು ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ ಯಾವ ಸ್ಯಾರಿ ನೋಡಿದ್ರು. ಬಟ್ ಅಂದರೂ ಇಷ್ಟು ನೋಡಿದ ಸ್ಯಾರೀಲಿ ಒಂದು ಸ್ಯಾರಿನ ನಾನು ಫೈನಲೈಸ್ ಮಾಡಿದೆ ಕೊನೆಗೆ. ಸೊ ಯಾವ ಸ್ಯಾರಿ ಅಂತ ಗೆಸ್ ಮಾಡಿ.
ತಗೊಳ್ಳಿ ಮೇಡಮ್, ದೇವರೆಲ್ಲ ಒಳ್ಳೇದ್ ಮಾಡ್ಲಿ, ಶುಭ ಕಾರ್ಯ ನಿರ್ವಿಘ್ನವಾಗಿ ನೆರವೇರ್ಲಿ. ಗಂಡಾದ್ರೆ ಗಣೇಶ, ಹೆಣ್ಣಾದ್ರೆ ಲಕ್ಷ್ಮಿ. ಸ್ವೀಟ್ ಬಾಕ್ಸ್ ತಗೊಂಬಂದ್ ನಮ್ಮ ಅಂಗಡಿ ಕೊಡಿ.
Thank you sir.
Thank you sir.
Thank you madam.
ನಾನು ಆ್ಯಕ್ಚುಲಿ ಹೊರಡ್ಬೇಕಾದ್ರೆ ಹೇಳಿದ್ದೆ ಒಂದು 2 ಅವರ್ 3 ಅವರಲ್ಲಿ ಶಾಪಿಂಗ್ ಮಾಡೋಣ ಅಂತ. 12:30ಗೆ ಹೊರಟಿರೋದು, ಇವಾಗ ಆಗಲೇ 8 ಗಂಟೆ ಆಗೈತೆ. ಅಲ್ಲಿ ಎಷ್ಟು 8 ಅವರ್ ಶಾಪಿಂಗ್ ಮಾಡಿರೋದು, ಜಸ್ಟ್ ಒಂದೇ ಒಂದು ಸೀರೆ, ಒಂದೇ ಒಂದು ಸೀರೆ ಮೇಲೆ ಏನು ತಗೊಂಡಿಲ್ಲ, ಒಂದು ಖರ್ಚೀಫು ತಗೊಂಡಿಲ್ಲ ಗೊತ್ತಾ? 8 ಅವರ್ ಫಾರ್ 1 ಸ್ಯಾರಿ. ಇಂಥವರೆಲ್ಲ ನಮ್ಮ ದೇಶಕ್ಕೆ ಬೇಕು. ಅಷ್ಟೇ ಅಲ್ವಾ?
ಏನಕ್ಕೆ?
ಏನಕ್ಕೆ ಅಂದ್ರೆ ಇಷ್ಟೊತ್ತು ಮಾಡ್ದಲ್ಲ ಶಾಪಿಂಗು,
ಯಪ್ಪ, ನೆಮ್ಮದಿ ನನಗೆ.
ಏನ್ ನೆಮ್ಮದಿ ಇಷ್ಟೊತ್ತು ಮಾಡಿ.
ಅಂದ್ರೂ ಇನ್ನ ಏನೇನೇನೇನೋ ತಗೋಬೋದಿತ್ತು ಇವನ್ನ ಕರ್ಕೊಂಡ್ಬಂದು
ನಾನ್ ಬರಲ್ಲ, ನಾನ್ ನೆಕ್ಸ್ಟ್ ನಾನು ನಿಜವಾಗ್ಲೂ ಬರಲ್ಲ. ನಿಮ್ಮ ಅಮ್ಮ ಇಲ್ಲ ನಿಮ್ಮ ತಮ್ಮ ನಿಮ್ಮ ಮನೆಯವ್ರನ್ನ ಯಾರನ್ನಾರು ಕರ್ಕೊಂಡು ಹೋಗು, ನಾನ್ ಬರಲ್ಲ.
ಕಟ್ಕೊಂಡಿರೋದ್ ಯಾರನ್ನ?
ಕಟ್ಕೊಂಡಿರೋದಕ್ಕೆ ಬಂದ್ಬಿಟ್ಟು ಸೀರೆ ಕೊಡ್ಸಿಲ್ವಾ ಅಲ್ವಾ? ಅಷ್ಟೇ, ನಾನ್ ಬರಲ್ಲ.
ಸಾಕಾಗೋಯ್ತು
ಓ ಸಾಕಾಗೋಯ್ತು
ಎಲ್ಲ ಅಷ್ಟೇ
ಎಲ್ಲ ಅಷ್ಟೇ ಅಷ್ಟೇ.
ನಿನ್ ತರ.
ಸ್ಟೇ ಟ್ಯೂನ್, ಎಲ್ಲ ಲಾಗ್ಸ್ ಫುಲ್ ಫುಲ್ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬಾಯ್.